ಸಿಲಿಂಡರ್ ಸ್ಫೋಟದಿಂದಾಗಿ ವಾಸದ ಮನೆ ಛಿದ್ರವಾಗಿದ್ದು, ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಮನೆಯೇ ಸುಟ್ಟು ಭಸ್ಮವಾಗಿರುವ ಘಟನೆ ಶ್ರೀರಂಗಪಟ್ಟಣ ತಾಲೂಕಿನ ಕೊಡಿಯಾಲ ಗ್ರಾಮದಲ್ಲಿ ನಡೆದಿದೆ. ರವಿ ಎಂಬುವವರ ಮನೆಯಲ್ಲಿ ಇಂದು ಮಧ್ಯಾಹ್ನ ಈ ಅವಘಡ ಸಂಭವಿಸಿದ್ದು, ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಮನೆಯಲ್ಲಿ ಇಡಲಾಗಿದ್ದ ಅಡುಗೆ ಅನಿಲ ಸೋರಿಕೆಯಿಂದ ಬೆಂಕಿ ಹೊತ್ತಿ ಉರಿದು ಸ್ಫೋಟಗೊಂಡಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು, ಸ್ಫೋಟದ ತೀವ್ರತೆಗೆ ಮನೆಯ ಚಾವಣಿ ಛಿದ್ರಗೊಂಡು ಮನೆಯಲ್ಲಿದ್ದ ವಸ್ತುಗಳು ಚದುರಿ ಹೋಗಿವೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಆಗಮಿಸಿ ಬೆಂಕಿ ಶಮನ ಕಾರ್ಯಾಚರಣೆಯನ್ನು ಮಾಡಲಾಗಿದ್ದು, ಈ ಸಂಬಂಧ ಅರಕೆರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲುಗೊಂಡಿದೆ.
ನೋಡಲ್ಲ, ಎಲ್ಲ ಹೆಂಗ್ ಕಾದ್ ಅವೇ ಬತ್ತಾವೆ.
ಬುಕ್ಕ ನಾನು ಹೋದ್ರೂ ಪರವಾಗಿಲ್ಲ, ನೀನು ಹೊರಗೆ ಗಂಡು.
ಒಂದ್ 3-4 ದಿನದಿಂದ ನೆನೀತಾನೆ ಇದೆ ಮನೆ. ಮರ ಅದ್ ಹೆಂಗ್ ಹತ್ಕೊಬಿಟ್ಟದಣ್ಣ ಅದ್ ಬಿರ್ನೆ.
ಯಾವ ಮರ ಹತ್ಕೊಂಡಿರೋದು?
ಅಲ್ಲಿ ಎಲ್ಲ ನೋಡಲ್ಲಿ, ಎಲ್ಲಾ ಮರಗಳು ಹೆಂಗ್ ಸುಟ್ಟೋಗಿದಾವ.
ಇವೆಲ್ಲ ಜಂತಿ ಹತ್ಕೊಂಡಿರೋದು.
ಜಂತಿ.
ಅಲ್ಲಿ ಕಾಸುಗಳಿದೆ, ಅದೇ ಒಂಥರ ಅವ್ರ ಕಾಸು ದುಡ್ಡು ಎಲ್ಲ ಮಡಗಿ.
ನಿನಗೆ ಯೂಸ್ ಆಗುತ್ತೆ ಫೋಟೋ? ನಿನಗೆ ಯಾಕೆ ಯೂಸ್ ಆಗುತ್ತೆ?